ಸೌರಭ್ ಮತ್ತೆ ನಿವೇದನಾರ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆತ ಹಾಗೆ ಅವರ ಗರಡಿಯಲ್ಲಿ ಪಳಗಿದ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಪಡೆದು ಕಾಲೇಜಿಗೆ ಸಮಗ್ರ ಪ್ರಶಸ್ತಿ ತಂದುಕೊಟ್ಟಿದ್ದು ಅಲ್ಲದೆ ಅದರ ಶ್ರೇಯವನ್ನ ನಿವೇದನ ಮತ್ತೆ ಸೌರಭ್ಗೆ ಅರ್ಪಿಸಿದ್ರೆ, ಗಿರಿಧರ್ ಕೂಡ ಎಲ್ಲರೆದುರು ಅವರಿಬ್ಬರಿಗೂ ಅಭಿನಂದನೆ ಹೇಳಿ ಸಮಗ್ರ ಪ್ರಶಸ್ತಿ ತಂದುಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳುವಾಗ ನಿವೇದನ ಸಣ್ಣಗೆ ತುಟಿ ಬಿರ್ದು ಸುಮ್ನಾದ್ರೂ ಸೌರಭ್ ಮಾತ್ರ ಸುಮ್ನೆ ಆಗ್ಲಿಲ್ಲ. ಇದನ್ನೇ ಸರ್ ಶ್ರಮ ಅನ್ನೋದು. ನಾನು ಮತ್ತೆ ನಿವೇದನ ಮೇಡಮ್ ಪ್ರಾಮಾಣಿಕವಾಗಿ ಸ್ಪರ್ಧೆಗೆ ತಯಾರಿಯನ್ನ ಮಾಡ್ತಾ ಇದ್ವು ಅನ್ನೋದು ಇದ್ರಿಂದಲೇ ಎಲ್ರಿಗೂ ತಿಳಿಯುತ್ತೆ ಅಲ್ವಾ? ಇದು ನಮ್ಮಿಬ್ರ ಶ್ರಮಕ್ಕೆ ಮತ್ತೆ ಪ್ರಾಮಾಣಿಕತೆಗೆ ಸಂದ ಗೌರವ ಸರ್. ಅದು ಬಿಟ್ಟು ಅವತ್ತು ಯಾರೋ ನಮ್ಮಿಬ್ರು ನಡತೆ ಮೇಲೆ ಕಳಂಕ ಹಚ್ಚೋಕೆ ನೋಡಿದ್ರಲ್ಲ, ಆ ರೀತಿ ನಾವು ಮಾಡೋದೇ ಆಗಿದ್ರೆ ನಮ್ ಕಾಲೇಜಿಗೆ ಸಮಗ್ರ ಪ್ರಶಸ್ತಿ ಅಲ್ಲ, ಒಂದೇ ಒಂದು ಪುಟ್ಟ ಪ್ರಶಸ್ತಿಯೂ ದೊರಕ್ತಾ ಇರ್ಲಿಲ್ಲ ಅನ್ನೋದು ಈಗ್ಲಾದ್ರೂ ಎಲ್ರಿಗೂ ತಿಳಿತು ಅಲ್ವಾ ಎಂದು ಮುಖಕ್ಕೆ ಹೊಡೆದಂತೆ ಹೇಳ್ತಾನೆ. ಅವನ ಮಾತಿನಿಂದ ಗಿರಿಧರ್ ಪೆಚ್ಚಾದ್ರೆ ಉಳಿದವರು ಬೇಕೆಂದೇ ಜೋರಾಗಿ ಚಪ್ಪಾಳೆ ತಟ್ತಾರೆ. ಸ್ಟಾಫ್ ರೂಮಿಗೆ ಬಂದ ನಂತರ ಕೂಡ ಎಲ್ರು ಅವರಿಬ್ರನ್ನ ಅಭಿನಂದಿಸುವಾಗ ಇಬ್ರು ಒಂದೇ ಮನೆಯಲ್ಲೇ ಇರ್ತೀರಲ್ಲ, ಆಗ ಕೂಡ ಬರೀ ಸ್ಪರ್ಧೆ ಬಗ್ಗೆಯೇ ಚರ್ಚೆ ಮಾಡ್ತಾ ಇದ್ರೇನೋ ಎಂದು ವ್ಯಂಗ್ಯದ ಮಾತುಗಳನ್ನಾಡಿದ ಸಂಧ್ಯಾ, ಅಂದ್ರೆ ನಾನು ಹೇಳಿದ್ದು ಸೌರಭ್ ಸರ್ ಬಾಡ್ಗೆಗೆ ಇರೋದು ನಿವೇದನಾ ಮೇಡಮ್ ಮನೆಯಲ್ಲೇ ಅಲ್ವಾ, ಆಗ್ಲೂ ಇವರು ಸ್ಪರ್ಧೆಯಲ್ಲಿ ಗೆಲ್ಲಬೇಕು ಅಂತಾನೆ ಚರ್ಚೆ ಮಾಡ್ತಾ ಇದ್ರೇನೋ ಅಂತ ಅಷ್ಟೇ, ಬೇರೆ ಅರ್ಥದಲ್ಲಿ ಅಲ್ಲ. ಇನ್ನೇನು ಸ್ಪರ್ಧೆ ಮುಗೀತಲ್ಲ, ಇನ್ಮೇಲೆ ನೀವಿಬ್ರು ಮೊದಲಿನ ಹಾಗೆ ಒಟ್ಟಾಗಿ ಕೆಲಸ ಮಾಡೋ ಅಗತ್ಯ ಏನೂ ಇಲ್ಲ ಅಲ್ವಾ ಅನ್ನೋ ಮೂಲಕ ಮತ್ತೊಮ್ಮೆ ಅವರ ಮನಸ್ಸನ್ನ ಕದಡೋ ಪ್ರಯತ್ನ ಮಾಡ್ತಾಳೆ ಸಂಧ್ಯಾ. ಸಂಧ್ಯಾ ಮಾತಿಂದ ನಿವೇದನ ಪೆಚ್ಚಾದ್ರೆ ಸೌರಭ್ ಮಾತ್ರ, ನಮ್ಗೆ ಮಾಡೋಕೆ ಬೇರೆ ಕೆಲಸ ಇರಲ್ವಾ ಸಂಧ್ಯಾ ಮೇಡಮ್? ಕೆಲವರಿಗೆ ಬೇರೆಯವ್ರ ಜೀವನದಲ್ಲಿ ಇಣುಕಿ ನೋಡೋದೇ ಕೆಲಸ ಅನ್ನೋ ಹಾಗಲ್ಲ ನಾವು. ಮತ್ತೆ ಇನ್ ಮುಂದೆ ಕೂಡ ನಾವಿಬ್ರು ಒಟ್ಟಾಗೆ ಕೆಲಸ ಮಾಡ್ತೀವಿ. ಯಾಕೆ ಅಂದ್ರೆ ಈ ಬಾರಿ 100% ರಿಸಲ್ಟ್ ಕೊಡ್ಬೇಕು ಅನ್ನೋ ಯೋಚನೆ ಇದೆ ನಮ್ಗೆ. ಅಂದ್ಹಾಗೆ ನೀವು PUCಗೆ ಇಂಗ್ಲಿಷ್ ತೆಗೆದುಕೊಳ್ಳೋದು ಅಲ್ವಾ? ಪ್ರತಿ ವರ್ಷ 75% ಮೇಲೆ ರಿಸಲ್ಟ್ ಕೊಡಲ್ವಂತೆ ನೀವು. ಮೊದಲು ನಿಮ್ಮ ಟೀಚಿಂಗ್ ಸಬ್ಜೆಕ್ಟ್ ಕಡೆ ಗಮನ ಕೊಡಿ ಮೇಡಮ್, ಆಮೇಲೆ ಉಳ್ದವ್ರ ಕಡೆ ಇಣುಕಿ. ಅದು ಅಲ್ಲದೆ ನನ್ನ ಮತ್ತೆ ನಿವೇದನಾ ಮೇಡಮ್ ಮೇಲೆ ಕಳಂಕ ಹೊರ್ಸೋಕೆ ನೋಡಿದ ವ್ಯಕ್ತಿಗಳನ್ನ ಕಂಡು ಹಿಡಿದು ಇಡೀ ಕಾಲೇಜಿನ ಎದುರು ಅವರ ಮರ್ಯಾದೆ ತೆಗಿದೆ ಹೋದ್ರೆ ಉಡುಪಿ ಶೇಷಣ್ಣ ಅವರ ಮಗ ಸೌರಭ್ ಅಲ್ಲ ನಾನು ಎಂದು ತುಸು ಒರಟಾಗಿ ದೃಢವಾಗಿ ಹೇಳ್ತಾನೆ ಸೌರಭ್. ಅಷ್ಟಕ್ಕೆ ಸಂಧ್ಯಾಳ ಮುಖ ಪೆಚ್ಚಾಗಿ ಹೋಗಿತ್ತು. ಬಳಿಕ ಎಲ್ರೂ ಅವ್ರವ್ರ ಪಾಡಿಗೆ ಕೆಲ್ಸದ ಕಡೆ ಹೋದ್ರೆ ಸಂಧ್ಯಾ ಮಾತ್ರ ಗಿರಿಧರ್ನ ಅರಸಿ ಹೋಗ್ತಾಳೆ. ಸರ್, ನಾವು ಮಾಡಿದ ಪ್ಲಾನ್ ಸಕ್ಸಸ್ ಆಗ್ಲೇ ಇಲ್ಲ ನೋಡಿ. ಆ ನಿವೇದನ ಮತ್ತೆ ಸೌರಭ್ ಇಡೀ ಕಾಲೇಜಿನ ಮುಂದೆ ಹೀರೋಗಳು ಅನಿಸ್ಕೊಂಡವ್ರ ಹಾಗೆ ಆಡ್ತಾ ಇದ್ದಾರೆ.
ಅದರಲ್ಲೂ ಸ್ಟೂಡೆಂಟ್ಸ್ ಎಲ್ಲ ಅವರ ಗೆಲುವನ್ನ ಇವರಿಗೆ ಅರ್ಪಿಸಿದ್ದು ಅಲ್ಲದೆ ಹಾಗೆ ಹೀಗೆ ಅಂತೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದಾಗ ನಂಗೆ ತುಂಬಾ ಕೋಪ ಬಂತು ಸರ್. ಅಷ್ಟೇ ಅಲ್ಲ, ಆ ಸೌರಭ್ ಹೇಗ್ ಮಾತಾಡ್ತಾನೆ ಗೊತ್ತಾ? ಅವ್ರಿಬ್ರನ್ನ ಅವತ್ತು ಕೂಡ್ ಹಾಕಿದ್ದು ಯಾರು ಅಂತ ಕಂಡ್ ಹಿಡ್ದು ಅವ್ರೆಲ್ರೆದುರು ನಿಲ್ಸಿ ಮರ್ಯಾದೆ ಕಳಿತೀನಿ ಅಂತ ಚಾಲೆಂಜ್ ರೀತಿಯಲ್ಲಿ ಹೇಳ್ತಾ ಇದ್ದ. ಒಂದ್ ವೇಳೆ ಅವನು ಆ ಕೆಲ್ಸ ಮಾಡಿಸಿದ್ದು ನಾವೇ ಅನ್ನೋದನ್ನ ಕಂಡ್ ಹಿಡಿದ್ರೆ ನಮ್ ಗತಿ ಏನು ಸರ್ ಎಂದು ತನ್ನೆದುರು ಆತಂಕ ತೋರೋ ಸಂಧ್ಯಾಳ ಮಾತಿಗೆ ಸಣ್ಣಗೆ ನಕ್ಕ ಗಿರಿಧರ್, ನೀನೇನು ಹೆದರುಬೇಡ ಸಂಧ್ಯಾ, ನೀನ್ ತಿಳಿದಂತೆ ಏನೂ ಆಗಲ್ಲ, ನಮ್ ಕುಮಾರ್ ಯಾರ್ ಬಳಿಯೂ ಏನು ಹೇಳಲ್ಲ ಅಂತ ಧೈರ್ಯ ಹೇಳ್ತಾನೆ ಗಿರಿಧರ್. ನಂತರದ ಕೆಲವು ದಿನಗಳು ಯಾವ ಅಡೆ ತಡೆ ಇಲ್ಲದೆ ಸಾಕ್ತಾ ಇತ್ತು. ನಿರಂಜನ್ ತನ್ನ ಗಾರ್ಮೆಂಟ್ಸ್ ಕೆಲಸದಲ್ಲಿ, ನಿವೇದನ ತನ್ನ ಕಾಲೇಜ್ ಕೆಲಸಗಳಲ್ಲಿ, ಸೌರಭ್ ತನ್ನದೇ ಆದ ಪ್ರಪಂಚದಲ್ಲಿ ಮುಳುಗ್ ಹೋಗಿದ್ರೆ ಸೌಜನ್ಯ ಮಾತ್ರ ದಿನದಿಂದ ದಿನಕ್ಕೆ ಮನಸ್ವಿಯ ಲೋಕದಲ್ಲೇ ಕಳೆದು ಹೋಗ್ತಾ ಇದ್ಲು. ಮನಸ್ವಿ ಮತ್ತೆ ಸೌಜನ್ಯ ನಡುವೆ ಸಲಿಗೆ ಹೆಚ್ಚಾಗಿತ್ತು. ಇವಳು ಸೌಜನ್ಯ ಇಂದ ಸೌಜು ಆಗಿ ಕೊನೆಗೆ ಮುದ್ದು ಆದ್ರೆ ಅವನು ಮನಸ್ವಿಯಿಂದ ಮನು ಆಗಿದ್ದ. ನೀವು ತಾವು ಅವರೇ ಇವರೆಯಿಂದ ನೀನು ತಾನು ಹೋಗು ಬಾ ಅನ್ನೋವರ್ಗೆ ಮಾತುಗಳು ಮುಂದುವರೆದಿತ್ತು. ಅವನ ಮೃದುವಾದ ಮಾತುಗಳು, ಸಂಜೆ ಮನೆಗೆ ಹೋದ ಕೂಡ್ಲೆ ಕಾಲ್ ಮಾಡು ಮುದ್ದು, ಹೆಚ್ಚು ಕೆಲಸ ಮಾಡಿ ಆಯಾಸ ಮಾಡ್ಕೋಬೇಡ ಮುದ್ದು, ಏನೋ ಮುದ್ದು ನೀನ್ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿ ಮನೆಗೂ ಹೋಗಿ ಕೆಲಸ ಮಾಡ್ಬೇಕಾ, ನಾನೇನಾದ್ರೂ ನಿನ್ ಹತ್ರ ಇದ್ದಿದ್ರೆ ನಾನೇ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದೆ ಮುದ್ದು. ಈ ರೀತಿಯ ನಯವಾದ ಕಾಳಜಿ, ಮಾತಿನ ಮಧ್ಯೆ ಆಗಾಗ ಸಣ್ಣದಾಗಿ ನಗೆ ಚಟಾಕಿ ಹಾರಿಸಿ ತನ್ನನ್ನ ನಗುಸ್ತಾ ಇದ್ದ ರೀತಿ, ಬೆಳಗ್ಗೆ ಎದ್ ಕೂಡ್ಲೆ ಗುಡ್ ಮಾರ್ನಿಂಗ್ ಮುದ್ದು ಜೊತೆಗೆ ಹಾರ್ಟ್ ಸಿಂಬಲ್ ಹಾಕಿ ಮೆಸೇಜ್ ಕಳಿಸೋ ಬಗ್ಗೆ ಪ್ರತಿಯೊಂದು ಮೆಸೇಜ್ನ ಕೊನೆಯಲ್ಲಿ ಕಳಿಸ್ತಾ ಇದ್ದ ಕೆಂಪು ಹೃದಯದ ಗುರುತು, ಹೀಗೆ ಎಲ್ಲದಕ್ಕೂ ಸಂಪೂರ್ಣವಾಗಿ ಸೌಜನ್ಯ ಮಾರು ಹೋಗಿದ್ಲು. ಬೆಳಗ್ಗೆ ಎದ್ದ ಕ್ಷಣದಿಂದ ಅವನಿಗೆ ಮೆಸೇಜ್ ಮಾಡ್ತಾನೆ ಕೆಲಸ ಮಾಡ್ಕೊಂಡು ಗಾರ್ಮೆಂಟ್ಸ್ಗೆ ಹೋದ್ರೆ ಮಧ್ಯ ಮಧ್ಯ ಬ್ರೇಕ್ನಲ್ಲೂ ಅವನ ಜೊತೆಗೆ ಮಾತಾಡ್ತಾ ಕಾಲ ತಳ್ಳಿ ಸಂಜೆ ಮನೆಗೆ ಬರುವಾಗ ಬಂದ ನಂತರ ಕೂಡ ಕೇವಲ ಅವನ ಜೊತೆಗೆ ಮಾತು, ಜೊತೆ ಜೊತೆಗೆ ಮನೆ ಕೆಲಸ, ಊಟದ ನಂತರ ಗೆಳತಿಯರೆಲ್ಲ ನಿವೇದನಾ ಮನೆಗೆ ಟಿವಿ ನೋಡೋಕ್ ಹೋದ್ರು ಇವಳು ಅಪ್ಪ ಕಾಲ್ ಮಾಡ್ತಾರೆ, ಅಮ್ಮ ಕಾಲ್ ಮಾಡ್ತಾರೆ, ತಂಗಿ ಮತ್ತೆ ತಮ್ಮನ್ ಜೊತೆಗೆ ಮಾತಾಡ್ಬೇಕು, ಹೀಗೆ ಏನೇನೋ ಸುಳ್ಳು ಹೇಳ್ಕೊಂಡು ತಮ್ಮ ರೂಮಲ್ಲೇ ಉಳಿದು ಮನಸ್ವಿ ಜೊತೆಗೆ ಮಾತಾಡ್ತಾಳೆ. ಅಷ್ಟೇ ಅಲ್ಲ, ಗೆಳತಿಯರೆಲ್ಲ ಮಲಗಿದ ನಂತರವೂ ಅವನ ಜೊತೆಗೆ ಇವಳ ಮೆಸೇಜ್ಗಳ ವಿನಿಮಯ ಜೋರಾಗೆ ಇರ್ತಾ ಇತ್ತು. ಮಧ್ಯರಾತ್ರಿ 1 ಗಂಟೆ 2 ಗಂಟೆವರೆಗೂ ಮೆಸೇಜ್ ಮಾಡೋ ಸೌಜನ್ಯಾಗೆ ಅವನು ವಾರದಲ್ಲಿ 2-3 ದಿನ ಮಾತ್ರ ಹೀಗೆ ತಡರಾತ್ರಿ ಮೆಸೇಜ್ ಮಾಡ್ತಾನೆ. ಉಳಿದ ದಿನ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಫ್ರೆಂಡ್ಸ್ ಜೊತೆ ಇದ್ದೀನಿ, ಫ್ಯಾಮಿಲಿ ಜೊತೆಯಲ್ಲಿ ಇದ್ದೀನಿ ಅಂತೆಲ್ಲ ಹೇಳೋವಾಗ ಅವನ ಮಾತಿನ ಮೇಲೆ ಅನುಮಾನವೇ ಬರಲಿಲ್ಲ.
ಸರಿಸುಮಾರು ಒಂದು ತಿಂಗಳಲ್ಲಿ ಒಬ್ರಿಗೊಬ್ರು ಬಹಳ ಆತ್ಮೀಯರಾಗಿದ್ರು. ಆದ್ರೆ ಒಂದು ಬಾರಿಯೂ ಅವಳನ್ನ ಭೇಟಿ ಮಾಡೋ ಇಂಗಿತ ವ್ಯಕ್ತಪಡಿಸ್ಲಿಲ್ಲ ಮನಸ್ವಿ. ಅವನ ಈ ನಡೆಯೇ ಅವಳಿಗೆ ಹೆಚ್ಚು ಇಷ್ಟವಾಗಿದ್ದು. ಒಂದು ತಿಂಗಳವರೆಗೂ ಕೇವಲ ಅಕ್ಷರ ರೂಪದಲ್ಲಿ ವಿನಿಮಯ ಆಗ್ತಾ ಇದ್ದ ಅವರಿಬ್ಬರ ಮಾತುಗಳು ಈಗೀಗ ಫೋಟೋಗಳ ಮೂಲಕ ವಿನಿಮಯ ಆಗೋಕೆ ಆರಂಭಿಸಿತ್ತು. ಅವರಿಬ್ಬರ ಪರಿಚಯದ ಮೊದಲ ಒಂದು ತಿಂಗಳಲ್ಲಿ ಮನಸ್ವಿ ಕೆಲವು ಬಾರಿ ಅವಳಲ್ಲಿ ಫೋಟೋ ಕೇಳಿದ್ರು ಉಪಾಯವಾಗಿ ಅದನ್ನ ತಿರಸ್ಕರಿಸಿ ಅವಳ ಫೋಟೋಗಳನ್ನ ಕಳುಹಿಸದ ಸೌಜನ್ಯ ಎರಡನೇ ತಿಂಗಳಲ್ಲಿ ಅವನ ಮಾತಿಗೆ ಮರುಳಾಗಿ ಮೊದಲ ಸೆಲ್ಫಿ ಕಳಿಸಿದ್ಲು. ಅದಕ್ಕಾಗಿ ಕಾದಿದ್ದ ಮನಸ್ವಿ, ವಾವ್ ಮುದ್ದು, ನೀನ್ ಎಷ್ಟು ಚಂದ ಇದೆಯಾ ಗೊತ್ತಾ? ನನ್ನ ಜೀವನದಲ್ಲೇ ನಿನ್ನಷ್ಟು ಸುಂದರವಾದ ಹೆಣ್ಣನ್ನ ನಾನು ನೋಡೇ ಇಲ್ಲ. ನಿನ್ ಕಣ್ಣುಗಳನ್ನ ನೋಡಿದ್ರೆ ನಂಗೆ ಆ ಹೀರೋಯಿನ್ ನೆನ್ಪಿಗ್ ಬರ್ತಾಳೆ, ಈ ಹೀರೋಯಿನ್ ನೆನ್ಪಿಗ್ ಬರ್ತಾಳೆ. ನಿನ್ ಮೂಗು ಹಾಗಿದೆ, ಕೆನ್ನೆ ಹೀಗಿದೆ, ತುಟಿಗಳಂತೂ ಸೂಪರ್, ನಿನ್ ಮುಂದೆ ಯಾವ ಸಿನಿಮಾ ನಟಿಯೂ ಲೆಕ್ಕಕ್ಕಿಲ್ಲ ಅಂದೆಲ್ಲ ಹೊಗಳಿಕೆಯ ಸುರಿಮಳೆ ಸುರ್ಸಿದ್ರೆ ಸ್ವಾಭಾವಿಕವಾಗಿ ಉಬ್ಬಿ ಹೋದ ಸೌಜನ್ಯ ಮತ್ತೆ ಮತ್ತೆ ಅವನಿಗೆ ಸೆಲ್ಫಿ ಕಳಿಸ್ಕೊಡ್ತಾ ಇದ್ಲು. ಅವನು ಕೂಡ ಇವಳಿಗೆ ಸೆಲ್ಫಿ ಕಳಿಸ್ತಾ ಇದ್ದ. ಒಂದು ವಾರ ಸೆಲ್ಫಿ ಆಟ ಮುಗಿದ ನಂತರ, ಮುದ್ದು, ನೀನು ನಂಗೆ ನಿನ್ ಫುಲ್ ಫೋಟೋ ಕಳ್ಸು, ನೀನು ಹೇಗಿದೀಯಾ ಅಂತ ನೋಡ್ಬೇಕು ನನಗೆ. ಅವತ್ತೇನೋ ಕೇವಲ 10 ನಿಮಿಷ ನಿನ್ನನ್ನ ನೋಡಿದ್ದು, ನಂಗೆ ಮರ್ತೆ ಹೋಗಿದೆ ಗೊತ್ತಾ? ಪ್ಲೀಸ್ ಮುದ್ದು, ನಿನ್ ಫುಲ್ ಫೋಟೋ ಕಳ್ಸು. ನಾನೇನು ನಿನ್ ಹತ್ರ ಬೆತ್ಲೆ ಅಥವಾ ಅರೆ ಬೆತ್ಲೆ ಫೋಟೋಗಳನ್ನ ಕೇಳ್ತಾ ಇಲ್ವಲ್ಲ ಮುದ್ದು ಎಂದ ಮನಸ್ವಿಯ ಮಾತಿಗೆ ಕರಗಿದ ಸೌಜನ್ಯ ಅಂದಿನಿಂದ ತನ್ನ ಪೂರ್ಣ ಪ್ರಮಾಣದ ಫೋಟೋಗಳನ್ನ ಅವನಿಗೆ ಕಳಿಸಿ ಅವನಿಂದ ಹೊಗಳಿಕೆ ಸಿಕ್ಕ ಕೂಡ್ಲೆ ಖುಷಿಯಿಂದ ಉಬ್ಬಿ ಹೋಗ್ತಾ ಇದ್ಲು. ಹಾಗೆ ಮಾತು ಮಾತಲ್ಲೇ ಅವನು ನಿನಗೆ ಜೀನ್ಸ್ ಹೆಚ್ಚು ಚೆನ್ನಾಗಿ ಕಾಣಿಸುತ್ತೆ, ಟೀ ಶರ್ಟ್ ಹಾಕಿದ್ರೆ ಹೆಚ್ಚು ಮುದ್ದಾಗಿ ಕಾಣ್ತೀಯ ಅಂತೆಲ್ಲ ಹೇಳೋವಾಗ ಊರಿಗೆ ಕಳಿಸ್ಬೇಕಾದ ಹಣದಲ್ಲಿ ಮೊಟಕು ಮಾಡಿ ಮನಸ್ವಿ ಇಷ್ಟಪಡೋ ಹಾಗೆ ಬಟ್ಟೆಗಳನ್ನ ಧರಿಸೋಕೆ ಆರಂಭಿಸಿದ್ಲು ಸೌಜನ್ಯ. ಸಾಲದಕ್ಕೆ ಮನಸ್ವಿ ಪ್ರತಿ ಸಲ ಅವಳ ಫೋಟೋಗೆ ವಾವ್, ನನ್ನ ಹುಡುಗಿ ಎಷ್ಟು ಚಂದ ಅಂತ ಅದ್ರ ಜೊತೆಗೆ ಒಂದು ಹಾರ್ಟ್ ಸಿಂಬಲ್ ಕಳಿಸಿ, ಎಷ್ಟೇ ಆಗ್ಲಿ ನೀನು ನನ್ನ ಹುಡುಗಿ ಅಲ್ವಾ, ಮತ್ತೆ ನನ್ನ ಹುಡುಗಿ ಅಂದ್ರೆ ಕಮ್ಮಿನಾ ಅಂತೆಲ್ಲ ಹೇಳ್ತಾ ಇದ್ದ. ಅವನ ಮಾತಿಗೆ ಮರಳಾಗ್ತಾ ಇದ್ದ ಸೌಜನ್ಯ ಇತ್ತೀಚೆಗೆ ಒಂದಷ್ಟು ಮುಂದೆ ಹೋಗಿ ತನ್ನ ಫೋಟೋಗಳ ಜೊತೆಗೆ ತನ್ನ ಗೆಳತಿಯರ ಫೋಟೋಗಳನ್ನ ಸಹ ಅವನಿಗೆ ಕಳಿಸಿ ಅವನಿಂದ ನಿನ್ ಗೆಳತಿಯರ್ಗಿಂತ ನೀನೇ ಹೆಚ್ಚು ಚಂದ ಮುದ್ದು ಅನ್ನೋ ಹೊಗಳಿಕೆ ಪಡೆದ ನಂತರ ಅಂತೂ ಮನದಲ್ಲೇ ಕುಣಿದು ಕುಪ್ಪಳಿಸಿ ಬಿಟ್ಟಿದ್ಲು. ಇದೇ ಗುಂಗಲ್ಲಿ ಅತ್ತ ಊರಲ್ಲಿ ತಂಗಿ ಮದ್ವೆ ತಯಾರಿ ಬಗ್ಗೆ ಗಮನ ಕೊಡೋದನ್ನ ಬಿಟ್ಟೇ ಬಿಟ್ಟಿತ್ತು ಹುಡುಗಿ. ಅವಳಿಗೆ ಇಲ್ಲಿ ಮನಸ್ವಿ ಎಂಬ ಮಾಯಾಜಾಲವೇ ಹೆಚ್ಚಾಗಿ ಹೋಗಿತ್ತು. ಆದ್ರೆ ಸೌಜನ್ಯ ಮದ್ವೆ ಬಗ್ಗೆ ಏನು ಹೇಳ್ತಾ ಇಲ್ವಲ್ಲ, ಪಾಪ ಆ ಹುಡುಗಿಗೆ ಅಲ್ಲೇನು ಕಷ್ಟ ಇದೆಯೋ ಏನೋ. ಬೆಂಗಳೂರಿನಂತಹ ಊರಲ್ಲಿ ವಾಸ ಮಾಡೋದು ಅಂದ್ರೇನು ಸುಲಭದ ವಿಷಯ ಅಲ್ಲ. ಮಕ್ಳಿಗೆ ಜನ್ಮ ಕೊಟ್ಟ ನಾವೇ ಮಕ್ಳು ಮದ್ವೆ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಅದು ಬಿಟ್ಟು ಹಿರಿ ಮಗಳು ಅಂತ ಎಲ್ಲವನ್ನ ಅವಳ ತಲೆ ಮೇಲೆ ಹಾಕ್ಬಾರ್ದು. ಪಾಪ ಇಷ್ಟು ವರ್ಷದಿಂದ ನಮ್ಮನ್ನ ಸಾಕ್ತಿದ್ದಾಳೆ ಅಂದ್ಕೊಂಡ ಸೌಜನ್ಯಾಳ ತಂದೆ ಯೋಗಣ್ಣ ಅವಳನ್ನ ಕೇಳ್ದೇನೆ ತಮ್ಮ ಊರಿನ ಸಾಹುಕಾರ ಸಿದ್ದಪ್ಪ ಕೊಟ್ಟ ಪತ್ರಗಳಿಗೆ ಸಹಿ ಹಾಕಿ ಎರಡನೇ ಮಗಳು ಸಂಕಲ್ಪಾಳ ಮದ್ವೆಗೆ ಹಣದ ಸಾಲವನ್ನ ಪಡೆಯೋ ಮೂಲಕ ತಮಗೆ ಅರಿವಿಲ್ದೆ ಸೌಜನ್ಯಾಳನ್ನ ಸಂಕಷ್ಟಕ್ಕೆ ತಳ್ತಾರೆ. ಆದ್ರೆ ಇದರ ಅರಿವಿರದ ಸೌಜನ್ಯ ಮಾತ್ರ ಮನಸ್ವಿಯ ಜಪ ಮಾಡ್ಕೊಂಡೇ ಇದ್ಲು. ಆದ್ರೆ ಇವಳ ಈ ನಡವಳಿಕೆ ಕಂಡು ಮೊದ್ಲು ಅನುಮಾನ ಬರೋದೇ ನಿವೇದನಾಗೆ. 2 ತಿಂಗಳಿಂದ ಈಚೆಗೆ ಬಹಳ ಚಟುವಟಿಕೆಯಿಂದ ಓಡಾಡೋದು, ಯಾವಾಗ ನೋಡಿದ್ರು ಕೈಯಲ್ಲಿ ಅಥವಾ ಕಿವಿಯಲ್ಲಿ ಫೋನ್ ಹಿಡ್ಕೊಂಡು ಓಡಾಡೋ ಹೆಣ್ಣನ್ನ ಕಂಡ ನಿವೇದನಾಳ ಅನುಮಾನ ಹೆಚ್ಚಾಗೋ ಹಾಗೆ ಮಾಡಿದ್ದು ಇತ್ತೀಚೆಗೆ ತುಸು ಹೆಚ್ಚೆ ಅಲಂಕಾರ ಮಾಡ್ಕೊಂಡು ಓಡಾಡೋ ಸೌಜನ್ಯ. ಮೊದ್ಲೆಲ್ಲ ಸೀದಾ ಸಾದಾ ಇದ್ದ ಹುಡುಗಿಗೆ ಅಲಂಕಾರದ ಹುಚ್ಚು ಕೂಡ ಜೋರಾಗಿ ಹಿಡ್ದಿತ್ತು. ಆದ್ರೆ ನಾನು ಪ್ರಶ್ನೆ ಮಾಡಿದ್ರೆ ತಪ್ಪಾಗಬಹುದೇನೋ ಅನ್ನೋ ಅಳುಕಲ್ಲಿ 2 ದಿನ ತಳ್ಳೋ ಹೊತ್ತಿಗೆ ಅದೇ ಅನುಮಾನವನ್ನ ಅವಳ ಗೆಳತಿಯರು ಕೂಡ ನಿವೇದನ ಮತ್ತೆ ಸೌರಭ್ನ ಎದುರು ಹೇಳ್ತಾ, ಯಾವಾಗ ನೋಡಿದ್ರು ಮನೆಯವ್ರ ಜೊತೆಗೆ ಮಾತಾಡ್ತೀನಿ ಅಂತಾಳೆ, ಆದ್ರೆ ಅವಳ ಮನೆಯವರು ನಮ್ಗೆ ಕರೆ ಮಾಡಿ ಸೌಜನ್ಯಾಳ ಫೋನ್ ಬ್ಯುಸಿ ಬರ್ತಿದೆ, ಅವಳಿಗೊಂದ್ಸಲ ಫೋನ್ ಕೊಡಿ ಅಂತಾರೆ ಅಂತ ಹೇಳ್ದಾಗ ಸೌರಭ್ ಕೂಡ ಅವರ ಮಾತಿಗೆ ಪುಷ್ಟಿ ಕೊಡ್ತಾ, ಬಹುಶಃ ಅವಳು ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇರಬಹುದು ಅನ್ಸುತ್ತೆ. ನನಗೂ ಒಂದೆರಡು ಬಾರಿ ಇದೇ ಅನುಮಾನ ಬಂದಿತ್ತು. ಒಮ್ಮೊಮ್ಮೆ ಹೊರಗಡೆ ಮಾತಾಡೋವಾಗ ಯಾರ ಜೊತೆಗೋ ಮಾತಾಡ್ತಾ ಇದೀಯಾ ಅಂತ ಕೇಳಿದ್ರೆ ಸೌಜನ್ಯ ನನ್ ತಂಗಿ ಜೊತೆ ಅಂತ ಹೇಳ್ತಾ ಇದ್ಲು. ಆದ್ರೆ ಅತ್ತಿಂದ ಗಂಡಸಿನ ಧ್ವನಿಯನ್ನ ನಾನ್ ಕೇಳಿದ್ದೆ. ಆಗ್ಲೇ ನಂಗೂ ಅನುಮಾನ ಬಂದಿತ್ತು. ಆದ್ರೆ ಬೇರೊಬ್ರ ವೈಯಕ್ತಿಕ ಜೀವನದಲ್ಲಿ ನಾವ್ಯಾಕೆ ಹಸ್ತಕ್ಷೇಪ ಮಾಡ್ಬೇಕು? ಅದು ಅಲ್ಲದೆ ಅವಳೇನು ಪುಟ್ಟ ಹುಡುಗಿ ಅಲ್ಲ, 25 ವರ್ಷದ ಮನೆಯ ಜವಾಬ್ದಾರಿ ಹೊತ್ತಿರೋ ಹೆಣ್ಣು, ಅವಳಿಗೂ ಎಲ್ಲವೂ ಗೊತ್ತಿರುತ್ತೆ ಅನ್ಕೊಂಡೆ. ಅದು ಅಲ್ಲದೆ ನಾವೇನಾದ್ರೂ ಬುದ್ಧಿ ಹೇಳೋಕ್ ಹೋಗಿ ಅವಳಿಂದ ನಾವೇ ಮಾತ್ ಕೇಳ್ಬೇಕಾಗಿ ಬಂದ್ರೆ ಅನ್ನೋ ಕಾರಣಕ್ಕೆ ನಾನು ಸಹ ಸುಮ್ನೆ ಆದೆ ಅಂತಾನೆ ಸೌರಭ್. ಆಗ ನಿವೇದನ, ಇಲ್ಲ ಸರ್, ಹಾಗೆಲ್ಲ ನಿರ್ಲಕ್ಷ್ಯ ಮಾಡಬಾರ್ದು. ಹೆಣ್ಮಕ್ಳು ಯಾರೇ ಆದ್ರೂ ಅವರು ದಾರಿ ತಪ್ತಿದ್ದಾರೆ ಅನ್ನೋದು ನಮ್ ಗಮನಕ್ಕೆ ಬಂದ ಕೂಡ್ಲೆ ಒಮ್ಮೆ ಎಚ್ಚರಿಸಿ ಬುದ್ಧಿವಾದ ಹೇಳ್ಬೇಕಾಗಿದ್ದು ನಮ್ ಕರ್ತವ್ಯ. ನಮ್ ಬುದ್ಧಿವಾದವನ್ನ ಸಕಾರಾತ್ಮಕವಾಗಿ ಅಥವಾ ನಕಾರಾತ್ಮಕವಾಗಿ ತೆಗೆದುಕೊಳ್ಳೋದು ಅವರಿಗೆ ಬಿಟ್ಟಿದ್ದು. ಅದ್ರಲ್ಲೂ ಸೌಜನ್ಯ ಹಳ್ಳಿಯಿಂದ ಬಂದ ಹುಡುಗಿ, 25 ವರ್ಷವೇ ಆದ್ರೂ ಅವಳಲ್ಲಿ ಇನ್ನೂ ಮುಗ್ಧತೆ ಮಾಸಿಲ್ಲ. ಮನೆ ಜವಾಬ್ದಾರಿಯ ಹಿಡಿಗಂಟನ್ನ ಬೆನ್ನಲ್ಲಿ ಹೊತ್ಕೊಂಡೆ ಓಡಾಡೋ ಹುಡುಗಿ ಅವಳು. ಅಯೋಗ್ಯರ ಪ್ರೀತಿ ಪ್ರೇಮ ಅನ್ನೋ ಜಾಲಕ್ಕೆ ಬಿದ್ದು ಮೋಸ ಹೋಗಿ ತನ್ನ ಜೀವಕ್ಕೂ ಜೀವನಕ್ಕೂ ಅಪಾಯ ಮಾಡ್ಕೊಂಡ್ರೆ ಎಲ್ಲವನ್ನ ನೋಡಿಯೂ ನೋಡ್ದಂತೆ ಇದ್ವಲ್ಲ ಅನ್ನೋ ಪಾಪ ಪ್ರಜ್ಞೆ ನಮ್ಮನ್ನ ಕಾಡುತ್ತೆ. ಹಾಗಾಗಿ ನಾನೇ ಅವಳ ಜೊತೆಗೆ ಮಾತಾಡ್ತೀನಿ ಅಂತ ಹೇಳ್ತಾಳೆ ನಿವೇದನ. ಆದ್ರೆ ಇತ್ತ ಸೌಜನ್ಯ ಬದ್ಲಾಗಿರೋದನ್ನ ಕಂಡ್ರೂ ಕಾಣ್ದಂತೆ ಸುಮ್ನಾಗೋ ನಿರಂಜನ್ ಕೂಡ, ನಾನು ಈಗಾಗ್ಲೇ ಎಚ್ಚರಿಕೆಯನ್ನ ಕೊಟ್ಟಿದ್ದೀನಿ, ಆ ಎಚ್ಚರಿಕೆಯನ್ನ ಮೀರಿ ಇವಳು ಹಾದಿ ತಪ್ತಾಳೆ ಅಂದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರಿಗೂ ಅವರವರ ವೈಯಕ್ತಿಕ ಜೀವನದ ಸ್ವಾತಂತ್ರ್ಯ ಇರುತ್ತೆ. ಆ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರೋ ಹಕ್ಕು ಯಾರಿಗೂ ಇಲ್ಲ. ನಾನು ಅವಳ ಕೆಲಸದ ಸ್ಥಳಕ್ಕೆ ಮಾತ್ರ ಯಜಮಾನ. ಹಾಗಾಗಿ ಅವಳು ಕೆಲಸದಲ್ಲಿ ತಪ್ಪು ಮಾಡಿದ್ರೆ ಮಾತ್ರ ಪ್ರಶ್ನಿಸೋ ಹಕ್ಕಿರೋದು ನನಗೆ. ಮಾನವೀಯ ದೃಷ್ಟಿಯಿಂದ ಅವಳಿಗೆ ಬುದ್ಧಿ ಹೇಳ್ದೆ, ಆದ್ರೂ ಅವಳು ತಿದ್ಕೊಳ್ಳಿಲ್ಲ. ಇನ್ನು ಅವಳ ಪಾಡು ಅವಳಿಗೆ ಬಿಟ್ಟಿದ್ದು ಅಂದ್ಕೊಳ್ತಾನೆ ನಿರಂಜನ್. ಹೀಗೆ ಒಬ್ಬೊಬ್ರು ಒಂದೊಂದ್ ರೀತಿ ಸೌಜನ್ಯಳ ಬದಲಾವಣೆ ಬಗ್ಗೆ ಮಾತಾಡುವಾಗ ಅತ್ತ ಮನಸ್ವಿ ಮಾತ್ರ, ಇಷ್ಟು ದಿನ ಸೌಜನ್ಯ ಎನ್ನೋ ಹಕ್ಕಿಗೆ ಕಾಳಾಕಿದ್ದು ಸಾಕು, ಇನ್ನು ಆ ಹಕ್ಕಿಯ ರೆಕ್ಕೆ ಪುಕ್ಕವನ್ನ ಕಿತ್ತು ಹಕ್ಕಿಯನ್ನ ಸುಟ್ಟು ತಿನ್ನೋದು ಮಾತ್ರವೇ ಬಾಕಿ ಅಂತ ವಿಕೃತವಾಗಿ ನಗ್ತಿರ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ.